ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ, ಏನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ನಮ್ಮಂತ ರೌಡಿಗಳ ದಬ್ಬಾಳಿಕೆ ಹೆಚ್ಚಾದಾಗ, ಅದನ್ನ ಕಾಪಾಡ್ಲಿಕ್ಕೆ ಅಂತ ಆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನೆ ಅಂತ. ಆದರೆ ಇದು ಕಲಿಯುಗ. ತಲೆ ಇರುವರ ಕಲಿಯುಗ, ತಲೆ ತೆಗೆಯುವರ ಕಲಿಯುಗ, ತಲೆ ಹೊಡೆಯುವರ ಕಲಿಯುಗ. ಅಂದಾಗ ಇಲ್ಲಿ ದೇವರು ಹುಟ್ಟೋದು ಅಂದ್ರೇನು? ನಮ್ಮಂತ ರೌಡಿಗಳನ್ನ ಮಟ್ಟ ಹಾಕೋದು ಅಂದ್ರೇನು? ಕಳವಾಳದಲ್ಲಿ ಮುತ್ತುಗಳಿರುವಂತೆ ಎನ್ನ ಚಿತ್ತ ಬೆತ್ತಿಯಲ್ಲಿ ಮೆತ್ತಿಕೊಂಡಿದೆ ಮತ್ತೇರಿದ ಶ್ರೀಮಂತ ಧನರಾಜನ ಸೊಕ್ಕಡಗಿಸುವ ಸೇಡು. ಧನರಾಜ್! ಹೇ, ಸುತ್ತ 20 ಹಳ್ಳಿಯ ಒಡೆಯನೆಂದು ಮೆರೆದಾಡುತ್ತಿದ್ದ ನೀನು, ನೀನು ಇವತ್ತು ಇನ್ನು ಮುಂದೆ ನಿನ್ನ ತಂಗಿಯ ಮಗನಿಂದಲೇ ನಿನಗೆ ಮರಣ.
ಅವತ್ತೇನ್ ಮಾಡಿದೆ? ನಿನ್ನ ತಂಗಿ ಅಂದ್ರೆ ನನ್ನ ತಾಯಿ, ನನ್ನ ತಾಯಿ, ಪ್ರೀತಿಸಿದಿ ಮದುವೆ ಆಗಿದೆ ಅಂತ ಒಂದೇ ಒಂದು ಕಾರಣಕ್ಕೆ ಅವಳಿಂದ ದೂರ ಬಿಟ್ಟು ಅವಳ ಆಸ್ತಿಯನ್ನೆಲ್ಲ ತನ್ನದಾಗಿಸಿಕೊಂಡು ಸುತ್ತ 20 ಹಳ್ಳಿಯ ಸರದಾರೆಂದು ಮೆರೆಯುತ್ತಿರುವೆ ಅಲ್ಲ. ಆವತ್ತು ದ್ವಾಪರ ಯುಗದಲ್ಲಿ ಕರ್ಣ ಕೃಷ್ಣನನ್ನ, ಅದೇ ಕಂಸನನ್ನ ಹೇಗೆ ಸಂಹಾರ ಮಾಡಿದ್ನೋ, ಇವತ್ತು ನಿನ್ನ ತಂಗಿಯ ಮಗ ಈ ಪ್ರಭಾತ್, ಪ್ರಭಾತನಿಂದಲೇ ನಿನಗೆ ಮರಣ. ಧನರಾಜ್, ಧನರಾಜ್, ನಿನ್ನಿಬ್ಬರ ಮಕ್ಕಳನ್ನ ನಿನ್ನಿಂದ ದೂರ ಮಾಡಿ ನಿನ್ನನ್ನ ಹುಚ್ಚನನ್ನಾಗಿ ಮಾಡಿ ಬೀದಿ ಬೀದಿಯಲ್ಲಿ ಅಂತ ಮಾಡ್ತೇನೆ. ಯಾಕೆ? ಪ್ರಭಾತ್! ಏಯ್! ಏಯ್! ಆ ದೇವರು ಖುಷಿಯಾಗಿದ್ದಾಗ ಎಂತೆಂಥವರನ್ನ ಸೃಷ್ಟಿ ಮಾಡ್ತಾನೆ. ಆದ್ರೆ ಕೋಪ ಬಂದಾಗ ಮಾತ್ರ ನನ್ನಂಥವರನ್ನ ಸೃಷ್ಟಿ ಮಾಡ್ತಾನೆ. ಬರ್ತೀನಿ ಧನರಾಜ್, ಬರ್ತೀನಿ. ನೋಡ್ತಾ ಇರೋ, ನಾನ್ ಬರೋವರೆಗೂ ಮಾತ್ರ ಬೇರೆ ಹವಾ. ಬಂದಲೇ, ಬಂದಲೇ, ಬಂದಲೇ ಹವಾ.